ಇತ್ತ Haveri ಯಲ್ಲೂ ಕೂಡ ಇದೇ ರೀತಿ ಕಾಟ ಮುಂದುವರೆದಿದೆ. Micro Finance ಕಾಟಕ್ಕೆ ದಿವಾಳಿ ಆಗ್ಬಿಟ್ಟಿದೆ ಬಡ ಕುಟುಂಬ. ಮಾಂಗಲ್ಯ ಭಾಗ್ಯ ಉಳಿಸಿಕೊಡೋದಕ್ಕೆ ಸಿಎಂ ಮೊರೆ ಹೋಗಿದ್ದಾರೆ ಅವರ ಪತ್ನಿ. ಸಿಎಂಗೆ ಮಾಂಗಲ್ಯ ಸರವನ್ನ ಪೋಸ್ಟ್ ಮಾಡಿದ್ದಾಳೆ ಮಹಿಳೆಗೆ. ಮನವಿ ಕೂಡ ಮಾಡಿಕೊಂಡಿದ್ದಾಳೆ. ತನ್ನ ಮಾಂಗಲ್ಯ ಸರವನ್ನ ಆಕೆ ಸಿಎಂಗೆ ಪೋಸ್ಟ್ ಮಾಡೋದ್ರ ಮೂಲಕ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಈ ಘಟನೆ ನಡೆದಿರುವುದು Haveri ಯ ರಾಣೆಬೆನ್ನೂರಿನಲ್ಲಿ. ಅಪಘಾತದಲ್ಲಿ ಗಾಯವಾಗಿ ಕೋಮಕ್ಕೆ ಹೋಗಿರ್ತಾನೆ ಮಗ. ಮಗನನ್ನ ಉಳಿಸಿಕೊಳ್ಳೋದಕ್ಕೆ ಮಹಿಳೆಯಿಂದ ಲಕ್ಷ ಲಕ್ಷ ಸಾಲವನ್ನ ಪಡ್ಕೊಳ್ಬೇಕಾದಂತಹ ಪರಿಸ್ಥಿತಿಯಲ್ಲಿ ಸಾಲ ಕೂಡ ಪಡ್ಕೊಂಡಿರ್ತಾರೆ. ಅಂಗವಿಕಲ ಪುತ್ರನ ಜೊತೆ ಕಣ್ಣೀರು ಹಾಕ್ತಿದ್ದಾರೆ ಈಗ ಮಹಿಳೆ. Micro Finance ಕಾಟ ಎಷ್ಟು ಮಟ್ಟಕ್ಕಿದೆ ಅಂತಂದ್ರೆ, ಒಂದು ಕಡೆ ಹಣದುಬ್ಬರದ ಸಮಸ್ಯೆ ಕೂಡ ಇದೆ. ಸಾಲ ತೆಗೆದುಕೊಂಡಿರೋದನ್ನ ಆನ್ ಟೈಮಲ್ಲಿ ಕಟ್ಟೋಕ್ಕಾಗದೇ ಇರೋಂತಹ ಪರಿಸ್ಥಿತಿ ಕೂಡ ಇರೋದ್ರಿಂದಾಗಿ ಹಣವನ್ನು ಕಟ್ಟೋದಕ್ಕೆ ಸಾಧ್ಯವಾಗಿರುತ್ತಿಲ್ಲ. ಆ ಕುಟುಂಬಕ್ಕೆ ಇನ್ನಿಲ್ಲದ ಕಿರುಕುಳವನ್ನ ನೀಡ್ತಾ ಇದ್ದಾರೆ. ಹಾಗಾಗಿ ಮಹಿಳೆಗೆ ದಿಕ್ಕೇ ತೋಚದಂತಾಗಿ ಕೊನೆಗೆ ಸಿಎಂ ಮೊರೆ ಹೋಗಿದ್ದಾರೆ. ನಮ್ಮ ಕತ್ತಿನಲ್ಲಿದ್ದಂತಹ ಮಾಂಗಲ್ಯ ಸರವನ್ನ ಪೋಸ್ಟ್ ಮಾಡೋದ್ರ ಮೂಲಕ ಈ ಮೂಲಕವಾದರೂ ಇದಕ್ಕೆ ಒಂದು ತಾರ್ಕಿಕ ಅಂತ್ಯವನ್ನ ಕಾಣಿಸಿ, ಯಾಕಂದ್ರೆ ಇದು ಕೇವಲ ಒಂದು ಒಂದೆರಡು ಕುಟುಂಬಗಳದಲ್ಲ, ನಾವು ರಾ ಹಲವು ದಿನಗಳಿಂದ ಗಮನಿಸ್ತಾ ಇದ್ದೀವಿ. ರಾಜ್ಯದ ನಾನಾ ಭಾಗಗಳಲ್ಲಿ ಈ ಸಮಸ್ಯೆ ಬಹುದೊಡ್ಡದಾಗಿ ತಲೆದೋರ್ತಾ ಇದೆ. ಇತ್ತ ಅಂಗವಿಕಲ ಪುತ್ರನ ಜೊತೆ ಮಹಿಳೆ ಕಣ್ಣೀರು ಹಾಕ್ತಿದ್ದಾರೆ. ಸಿಎಂಗೆ ತಾಳಿಯನ್ನ ಪೋಸ್ಟ್ ಮಾಡಿದ್ದಾರೆ ಶೈಲಾ ಅನ್ನುವಂಥ ಮಹಿಳೆ. ತಾಳಿ ಬದಲು ಈಗ ಅರಿಶಿನ ಕೊಂಬನ್ನ ಕಟ್ಟಿಕೊಂಡು ಜೀವನ ನಡೆಸ್ತಾ ಇದ್ದಾರೆ. ಫಿನಾನ್ಸ್ ಕಿರುಕುಳಕ್ಕೆ ಮನೆಯನ್ನ ತೊರೆದಿದ್ದಾರೆ ಮಹಿಳೆಯ ಗಂಡ. ಪ್ರತಿನಿತ್ಯವೂ ಕೂಡ ಕಾಟ ಕೊಡ್ತಿದ್ರಿಂದಾಗಿ ಗಂಡ ಮನೆ ಬಿಟ್ಟು ಹೋಗಿದ್ದಾನೆ. ಮಾಂಗಲ್ಯ ಭಾಗ್ಯ ಉಳಿಸಿಕೊಡೋದಕ್ಕೆ ಸಿಎಂಗೆ ಮಹಿಳೆ ಮನವಿಯನ್ನು ಮಾಡಿಕೊಳ್ತಿದ್ದಾರೆ. ಸಾಲ ಕಟ್ಟಲು ಸಮಯಾವಕಾಶ ಕೇಳಿದ್ರೂ ಕೂಡ ಫಿನಾನ್ಸ್ ಕಂಪ್ನಿಗಳು ಒಪ್ತಾ ಇಲ್ಲ. ಕಣ್ಣೀರಿಟ್ಟರೂ ಕೂಡ ಕರಗ್ತಾ ಇಲ್ಲ. ತಮ್ಮ ಸಮಸ್ಯೆ ಹೇಳ್ಕೊಳ್ತಾ ಇದ್ರು ಕೂಡ ಯಾವುದೇ ರೀತಿ ಸ್ಪಂದಿಸದೇ ಇರೋದ್ರಿಂದಾಗಿ ಮಹಿಳೆ ಕಂಗೆಟ್ಟಿದ್ದಾರೆ. ಅಂಗವಿಕಲ ಪುತ್ರನ ಜೊತೆಯಲ್ಲಿ ಈಗ ಕಣ್ಣೀರಿಡುತ್ತಿದೆ ಕುಟುಂಬ.
ಫೈನಾನ್ಸ್ನವ್ರು ಬಂದು ನಾವು ಈ ಈಗ ನಾವು ಇವತ್ತು ತಿಂಗಳು ದುಡಿಮಿಲ್ಲ ರೀ, ನನ್ನ ಮಗನ ದುಡಿಮೆ ಹಾಳಾಗೈತಿ, ಆಮೇಲೆ ಅವನು ಅಂಗವಿಕಲ ಇದಾನ ಮಗ, ದುಡಿಯೋಕೆ ಆಗ್ತಾ ಇಲ್ಲ, ನನಗೆ ಕಷ್ಟ ಐತಿ, ಕಟ್ಟೋಕ್ಕಾಗಲ್ಲ, ಟೈಮ್ ಕೊಡಿರಿ ಅಂತ ಹೇಳಿದ್ವಿ. ಇಲ್ಲಮ್ಮ ಕೊಡಲ್ಲ ಅಂತಂದು ಭಾರಿ ಭಾಳ ಟಾರ್ಚರ್ ಮಾಡಿದ್ರಿ. ಮನೆಗೆ ಬರೋದು, ಬಾಗಿಲು ತಟ್ಟೋದು, ಇಲ್ಲ ರಾತ್ರಿ ಹನ್ನೊಂದು ಗಂಟೆ ಮಟ್ಟ ಎದ್ದು ಹೋಗಂಗಿಲ್ಲ, ನಾವು ಎಲ್ಲಿ ತಲುಪ್ತಾರಲ್ಲ ಮಾನಹೀನ ಮಾಡಿದ್ರು. ಅದಕ್ಕೆ ನಾವು ಈ ಹಿಂದೆ ಡಿ ಸಿ ಸಾಹೇಬ್ರಿಗೆ ಮನವಿ ಪತ್ರ ಕೊಟ್ವಿ. ಸರ, ನಮ್ಮದು ಮಾಂಗಲ್ಯ ಇದ್ರೆ ನಾವೆಲ್ಲರೂ ದುಡ್ಕೊಂಡು ತಿನ್ನೋಕೆ ಒಂದು ಧೈರ್ಯ ಐತಿ ಸರ. ಕೊಳ್ಳಾಗ ನಮ್ಮ ಭಾರತೀಯರಿಗೆ ಒಂದು ಮಾಂಗಲ್ಯ ಇರಬೇಕು, ಗಂಡ ಅದ ನಾನು ಒಂದು ಧೈರ್ಯದ ಮೇಲೆ ಆ ಒಂದು ದೃಷ್ಟಿಗೆ ನಾವು ಈ ಮಾಂಗಲ್ಯದ ಈ ಮಾಂಗಲ್ಯ ಒಂದ್ಸರಿ ಎರಡು ಅದ್ರ ಮುಂದಿನ ಎರಡು ತಾಳಿನೂ ಸಹಿತ ಸಂಘಕ್ಕೆ ಕಟ್ಟೇನ್ರಿ. ಆದರೂ ಇವ್ರಿಗೆ ಮನವರಿಕೆ ಬರ್ತಾ ಇಲ್ಲ. ನನ್ನ ಮಾಂಗಲ್ಯ ಉಳಿಸ್ಕೊಡ್ರಿ ಅಂತ ಹೇಳಿ ನಾನು ಎಸ್ ಪಿ ಸಾಹೇಬ್ರಿಗೂ ಡಿ ಸಿ ಸಾಹೇಬ್ರಿಗೂ ಮನವಿ ಪತ್ರ ಕೊಟ್ಟಿನಿ ಸರ್. ಫೈನಾನ್ಸ್ನವ್ರು ಬಂದು.